ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ತಮ್ಮೆಲ್ಲರಿಗೂ ದೀಪಾವಳಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ಇವತ್ತು ನಾನು ನೀರು ತುಂಬುವ ಹಬ್ಬ ಒಂದು ಆಚರಣೆಯನ್ನು ನಾನು ಒಂದು ಸಂಕ್ಷಿಪ್ತವಾಗಿ ನಿಮಗೆ ತೋರಿಸ್ತಿದ್ದೀನಿ. ಹಿಂದೆ ಎಲ್ಲ ನಮಗೆ ನೀರು ತುಂಬ ಹಬ್ಬ ಅಂದ್ರೇ ದೊಡ್ಡ ಸಂಭ್ರಮ, ಸಡಗರ ಮತ್ತು ತುಂಬ ಅಗತ್ಯ ಕೂಡ ಅದು. ನೀರೆನ್ನುವ ಒಂದು ಜಲ ಎನ್ನುವ ಸಿರಿ ಸಂಪತ್ತು ಇಲ್ಲದೆ ಮುಂದೆ ಯಾವ ಕೆಲಸನೂ ಸಾಗಲ್ಲ. ಹಾಗಾಗಿ ನೀರು ಒಂದು ಅಥವಾ ಜಲ ಅದು ತುಂಬ ದೊಡ್ಡ ಸಂಪತ್ತಾಗಿರೋದ್ರಿಂದ ಇವತ್ತು ಧನತ್ರಯೋದಶಿ ಕೂಡ ನಮಗೆ ದನ ಕನಕಗಳೆಲ್ಲ ಇರಬೇಕಾದ್ರೆ ನಮಗೆ ನೀರೆಂಬ ಸಂಪತ್ತು ಬೇಕು. ಹಾಗಾಗಿ ಹಿಂದೆ ಎಲ್ಲ ದೊಡ್ಡ ದೊಡ್ಡ ಕೊಳಗ ಹಂಡೆ ಎಲ್ಲ ಇರೋದು, ಈಗೆಲ್ಲ ನಮಗೆ ಹೀಗೆ ನೀರು ಬಿಡ್ತಿದ್ದಂಗೆ ನಲ್ಲಿ ಇರೋದ್ರಿಂದ ಆದರೂ ಕೂಡ ನಾವು ಆಚರಣೆಗೆ ಮತ್ತು ಮೊದಲಿಂದ ಅಭ್ಯಾಸ ಇರೋದ್ರಿಂದ ಬಚ್ಚಲು ಮನೇಲಿ ಒಂದು ಹಂಡೆ ಇದ್ದರೆ ಒಳ್ಳೆಯದು. ನೋಡಿ, ನಮಗೆಲ್ಲ ಗೀಝರ್ ಇರುತ್ತೆ, ಸೋಲಾರ್ ಇರುತ್ತೆ, ಎಲ್ಲ ಇದ್ದರೂ ಕೂಡ ನಮಗೆ ಒಂದು ಹಂಡೆಲೇ ತುಂಬಿದ್ದು ನೀರಿಂದ ಕೈಕಾಲು ತೊಳ್ಕೊಂಡ್ರೆ ಏನೋ ಒಂದು ನೆಮ್ಮದಿ ಅಂತ ಹೇಳಿ ಹಲವು ಅಷ್ಟು ಮನೆಗಳಲ್ಲೇ ಇದಿರುತ್ತೆ. ಈಗ ನಮ್ಮ ಮನೆಯಲ್ಲೇ ನಡೆಯುವಂಥ ಒಂದು ಸಿಂಪಲ್ ಸರಳ ಆಚರಣೆ ಈ ಒಂದು ನೀರು ತುಂಬ ಹಬ್ಬದ ಬಗ್ಗೆ ಹೇಳ್ತೀನಿ. ನೋಡಿ, ನೀರು ತುಂಬ ಹಬ್ಬ ಅಂದ್ರೇ ಶುದ್ಧತೆ ಅಂತ ಹೇಳಿ ನಾವು ಬಚ್ಚಲು ಮನೇಲೇ ದಿನ ತೊಳಿತೀವಿ, ಕ್ಲೀನ್ ಮಾಡ್ತೀವಿ, ಎಲ್ಲ ಸರಿ. ಆದರೆ ಈ ಹಂಡೆ ಆಗಲಿ, ನೀರು ತುಂಬಿಸುವಂಥ ಯಾವುದೇ ವಸ್ತುಗಳಾಗಲಿ ಎಲ್ಲ ಅದನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಒಂದು ಧನಾತ್ಮಕವಾದ ಅಂಶಗಳೆಲ್ಲ ನಮಗೆ ಬರ್ಬೇಕಾದ್ರೆ ಸ್ವಚ್ಛತೆ ಬೇಕು ಮುಖ್ಯವಾಗಿ. ಹಾಗಾಗಿ ಇವತ್ತು ಈ ಹಂಡೆನೆಲ್ಲ ಚೆನ್ನಾಗಿ ಹಂಡೆಲಿರೋ ನೀರೆಲ್ಲ ತೆಕ್ಕೊಂಡು, ಹಳೆ ನೀರೆಲ್ಲ ತೆಕ್ಕೊಂಡು ಇದಕ್ಕೆ ಒಂದು ಕಳಸವನ್ನು, ಕಳಸ ಅಂದರೆ ಇದಕ್ಕೇನು ನಾವು ಇದೇನು ಇಡೋದಿಲ್ಲ, ಈ ಒಂದು ಸ್ವಸ್ತಿಕ್ ಹಾಕಿಬಿಟ್ಟು ಈ ಕಳಸದಲ್ಲಿ ನೀರು ತುಂಬಿಟ್ಕೊಂಡು ಇದಕ್ಕೆ ಸ್ವಲ್ಪ ಗಂಗಾ ಜಲ ಯಾವ್ದಾದ್ರು ಇದ್ದರೆ ನಾವು ಅದನ್ನು ಸೇರಿಸ್ಕೋಬೋದು. ಹಾಗೆ ಇದ್ರ ತುಂಬ ನೀರು ತುಂಬಿಟ್ಟು ಇದಕ್ಕೊಂಚೂರು ಅರಿಶಿನ, ಕುಂಕುಮ ಮತ್ತು ಗಂಗಾಜಲ ಇಷ್ಟು ಬಿಟ್ಟರೆ ಮತ್ತೇನು ಹಾಕಲ್ಲ. ಹಾಗೆ ಒಂದು ನಮ್ಮ ಗೋಮಾತೆಗೆ ಒಂದು ಪೂಜೆ ಮನೆಯಲ್ಲಿರುವಂಥ ಈ ವಿಗ್ರಹಕ್ಕೆ. ಹಾಗೆ ಇಲ್ಲಿ ಲಕ್ಷ್ಮಿ ಕೂಡ ಇಲ್ಲಿ ನೆಲೆಸಿರುವಂಥದ್ದು ನೋಡ್ಬೋದು. ಈಗ ಈ ಮಹಾಲಿಂಗನ ಬಳ್ಳಿ, ಯಾಕೆ ಮಹಾಲಿಂಗನ ಬಳ್ಳಿ ಅಂತ ಹೇಳಿದ್ದಕ್ಕೆ ಇದರಲ್ಲಿರೋಂಥ ಈ ಬೀಜಗಳು ಲಿಂಗದ ಆಕಾರದಲ್ಲಿ ಇರುತ್ತೆ ಅನ್ನೋದಕ್ಕೇನೋ ಇಟ್ಟಿರ್ಬೋದು ಅಂತ ಅನಿಸುತ್ತೆ. ಆದರೆ ಇದು ಅತ್ಯದ್ಭುತವಾದ ಔಷಧಿ ಗುಣವನ್ನು ಹೊಂದಿರುವಂಥ ಈ ಬಳ್ಳಿ. ಈ ಏನು ನಾವು ನಾಳೆ ನಮ್ಮದು ಸ್ನಾನ ಇರುತ್ತೆ, ಅಭ್ಯಂಜನ ಸ್ನಾನ ಇರುತ್ತೆ. ಆವಾಗ ಈ ಬಳ್ಳಿನ ಹಂಡೆಲೆ ಮುಂಚೆ ಎಲ್ಲ ದೊಡ್ಡ ದೊಡ್ಡ ಹಂಡೆಲಿ ಕಾಯಿಸ್ಬೇಕಾದ್ರೆ ಇದನ್ನು ಸ್ವಲ್ಪ ಸೊಪ್ಪು ಅದರೊಳಗೆ ಹಾಕೋರು. ಏನು ಚರ್ಮದ ರೋಗ ರುಜಿನಗಳಿರಲಿ, ಏನೇ ಒಂದು ದೇಹಕ್ಕೆ ಸೋಂಕು ಇರಲಿ, ಎಲ್ಲ ಹೋಗಲಿ ಅನ್ನೋದಕ್ಕೆ ಅಂಥ ಒಂದು ಅಂಶ ಇದರಲ್ಲಿ ಕೂಡ ಇರುತ್ತೆ. ಮಹಾಲಿಂಗನ ಬಳ್ಳಿನ ಇದಕ್ಕೆ ಸುತ್ತಿ ನೋಡಿ ಹೀಗಿರುತ್ತೆ ಇದು.
ಇದಕ್ಕೆ ಇಂಗ್ಲೀಷಲ್ಲಿ ಲಾಲಿಪಾಪ್ ಕ್ರೀಪರ್ ಅಂತ ಕೂಡ ಹೇಳ್ತಾರೆ, ಯಾಕಂದರೆ ಇದು ಆ ರೀತಿಲಿ ಇರುತ್ತೆ, ಇದು ಲಾಲಿಪಾಪ್ ಥರ. ಈಗ ಇದು ಹೇಗೆ ಆಚರಣೆ ಅಂತ ನೋಡೋಣ. ನಾವು ಇದನ್ನು ಅರಿಶಿನ, ಕುಂಕುಮ ಮತ್ತು ಒಂದು ವಿಭೂತಿ ಕಟ್ಟಾಗಲಿ ಅಥವಾ ಬಿಳಿದೊಂದು ಗೋಪಿಚಂದನ ಯಾವುದ್ರಿಂದನಾದರೂ ನಾವು ಒಂದಿಷ್ಟು ರಂಗೋಲಿ ನಮಗೆ ಬಂದಿರೋ ರೀತಿಲಿ ಹಾಕ್ಕೊಂಡ್ಬಿಟ್ಟು ಈಗ ಇದಕ್ಕೆ ಒಂದು ದೀಪವನ್ನು ಹಚ್ಚಿಬಿಟ್ಟು, ದೇವರೇ ಜಲ ಎನ್ನ ಸಂಪತ್ತು ಬರಿದಾಗದೇ ಇರಲಿ, ನಮಗೆ ಜಲ ಒಂದು ಇದ್ದರೆ ಎಷ್ಟೋ ಗ್ರಹಗಳಲ್ಲಿ ಜಲ ಇಲ್ಲದೆ ಗ್ರಹಗಳು ಮನುಷ್ಯ ವಾಸಕ್ಕೆ ಯೋಗ್ಯವಿಲ್ಲ ಅಂತ ಹೇಳಿ, ಜಲ ಅನ್ನೋದು ಯಾವತ್ತೂ ಈ ಭೂಮಿ ಮೇಲಾಗಲಿ ನಾವು ನಮಗೆ ದಿನ ನಿತ್ಯ ಬಳಸೋದಕ್ಕಾಗಲಿ ಕೊರತೆ ಬರ್ದಿರೋ ಹಾಗೆ ಜಲ ಸಂಪತ್ತನ್ನು ನೀಡು ಅಂತ ಒಂದು ದೇವರಿಗೆ ನಾವು ಒಂದು ಸ್ಮರಣೆ ಮಾಡ್ಕೊಳ್ಳೋದು. ಹಬ್ಬ ಅಂದ್ರೇ ಅಷ್ಟೇ, ಅದೊಂದು ಆಧ್ಯಾತ್ಮ ಇದಕ್ಕೆ ಹೋಗ್ತೀವಿ ನಾವು, ಆಚರಣೆಗೆ ಹೋಗ್ತೀವಿ. ಹಾಗಾಗಿ ಈಗ ನಾನು ಇದಕ್ಕೆ ಒಂದು ಪೂಜೆ ಮಾಡಿಬಿಟ್ಟು ನಮ್ಮ ಈ ಇಲ್ಲೇನು ನಲ್ಲಿಲಿ ಬರುತ್ತೆ, ಮುಂಚೆ ಎಲ್ಲ ತುಂಬಿಸ್ತಿದ್ವಿ ಬಾವಿಯಿಂದ ಎಳೆದು ಎಲ್ಲ, ಈಗೇನು ಆ ಥರ ಇಲ್ಲ. ಆದರೂ ಎಲ್ಲಿಂದ ಅದು ನೀರು ಬಂದರೂ ನಮಗೆ ಅನುಕೂಲಕರವಾಗಿ ಬಂದಾಗ ಇನ್ನಷ್ಟು ಭಕ್ತಿಯಿಂದ ಕೈ ಮುಗಿತೀವಿ. ಈಗ ಅದಕ್ಕೆ ನಾನೊಂದು ಸಿಂಪಲ್ಲಾಗೆ ಒಂದೆರಡು ಬಾಳೆಹಣ್ಣು ನೈವೇದ್ಯ, ಈ ಇದರಲ್ಲಿರೋಂಥ ಏನು ಕಳಸದಲ್ಲೇ ನೀರಿದೆಯಲ್ಲ, ನಾಳೆ ಅಭ್ಯಂಜನ ಸ್ನಾನ ಮಾಡ್ಬೇಕಾದ್ರೆ ಆ ನೀರನ್ನು ಹಾಕ್ಕೊಳ್ತೀವಿ. ಅದಕ್ಕೆ ಬಿಸಿನೀರು ಎಣ್ಣೆ ಹಚ್ಕೊಂಡೆಲ್ಲ ಸ್ನಾನ ಮಾಡ್ಬೇಕಾದ್ರೆ ಮನೆ ಮಂದಿ ಎಲ್ಲ. ಈಗ ಅದಕ್ಕೆ ಒಂದು ಬಾಳೆಹಣ್ಣು ನೈವೇದ್ಯ ಮಾಡಿ ದೀಪವನ್ನು ಹಚ್ಚಿಬಿಟ್ಟು ಅದಕ್ಕೆ ಊದ್ಬತ್ತಿಯನ್ನು ಬೆಳಗಿ ನೀರನ್ನು ತುಂಬಿಸೋಂಥ ಕೆಲಸವನ್ನು ನಾನೀಗ ಮಾಡ್ತೀನಿ.
ಈಗ ಈ ಒಂದು ತಾಮ್ರದ ಕಳಸದಲ್ಲಿ ತುಂಬಿರುವಂಥ ಒಂದು ಜಲಕ್ಕೆ ಒಂದು ಊದಿನ ಕಡ್ಡಿ ಬೆಳಗೋದು. ಈಗ ಈ ಒಂದು ಖಾಲಿ ಹಂಡೆಯನ್ನು ತುಂಬಿಸೋದು. ಈ ಧನತ್ರಯೋದಶಿಯನ್ನು ಎಲ್ಲರೂ ಆಚರಿಸಿದ್ರು ಕೂಡ ಕಮ್ಯುನಿಟಿಯಿಂದ ಕಮ್ಯುನಿಟಿಗೆ ಸ್ವಲ್ಪ ಬದಲಾಗುತ್ತೆ. ವ್ಯಾಪಾರಸ್ಥರು ಇವತ್ತು ಏನು ಮಾಡ್ತಾರೆ, ಅವರು ಕುಬೇರನ ಪೂಜೆ, ಅವರಿಗೆ ಏನು ಸಂಪತ್ತು ವೃದ್ಧಿ ಆಗೋ ಹಾಗೆ ಅದನ್ನು ಕುಬೇರನ ಪೂಜೆ ಮಾಡ್ತಾರೆ. ನಾಳೆ ಲಕ್ಷ್ಮೀ ಪೂಜೆ ಇದೆ. ಹಾಗೆ ನಾವು ನೀರು ತುಂಬ ಹಬ್ಬ, ನಮಗೆ ನೀರನ್ನೋದು ದೊಡ್ಡ ಸಂಪತ್ತು, ಅದೊಂದಿದ್ರೆ ಮುಂದಿಂದೆಲ್ಲ ಕೆಲಸ ಆಗ್ಬೋದು ಅಂತ ನೀರು ತುಂಬ ಹಬ್ಬಕ್ಕೆ ನಾವು ತುಂಬ ಪ್ರಾಮುಖ್ಯತೆ ಕೊಡ್ತೀವಿ.
ಹೀಗೆ ಆಚರಣೆ ಭಿನ್ನ ಭಿನ್ನ ಪ್ರದೇಶದಲ್ಲಿ ಭಿನ್ನ ಭಿನ್ನ ರೀತಿಯಲ್ಲಿ ಅವರು ಮಾಡ್ತಾರೆ. ಆದರೆ ಇದನ್ನು ಎಲ್ಲ ಆಚರಣೆ ಎಲ್ಲ ಪ್ರಾದೇಶಿಕವಾಗಿ ಆಚರಣೆಯನ್ನಂತೂ ದೀಪಾವಳಿ ಹಬ್ಬದಲ್ಲೇ ಇದನ್ನು ಮಾಡೇ ಮಾಡ್ತಾರೆ. 3-4 ದಿನ ಇದನ್ನು ಏನು ದೀಪಾವಳಿ ಹಬ್ಬ, ಹಬ್ಬಗಳ ರಾಜ ಅಂತಲೇ ಹೇಳ್ಬೋದು ದೀಪಾವಳಿಯನ್ನು. ಹಾಗಾಗಿ ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಧನ್ತೆರಸ್, ಧನತ್ರಯೋದಶಿ, ನೀರು ತುಂಬ ಹಬ್ಬ ಇದೆಲ್ಲ ಹೆಸರು ಕರೆಸ್ಕೊಳ್ಳುವಂಥ ಈ ಒಂದು ಸರಳವಾದ ಒಂದು ಆಚರಣೆಯಲ್ಲಿ ಎಷ್ಟೊಂದು ಅರ್ಥ ಇದೆ ಅಂತ ಅನಿಸುತ್ತೆ ಅಲ್ವಾ? ಹಾಗಾಗಿ ಇದು ತುಂಬಿದ ನೀರಿಗೆ ನಾಲ್ಕು ಅಕ್ಷತೆ ಹಾಕಿ ಕೈ ಮುಗಿದು ಅದಕ್ಕೊಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ನಾಳೆನೇ ಇದನ್ನು ಉಪಯೋಗಿಸೋದು. ಈಗ ಇವತ್ತು ನಾವು ಸಂಜೆ ಮೇಲೆ ಇದು ಪೂಜೆ ಮಾಡಿರೋದು, ನೀರು ತುಂಬ ಹಬ್ಬ ಮಾಡಿರೋದು. ಹಾಗಾಗಿ ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನೀರು ತುಂಬ ಹಬ್ಬದ ಎಷ್ಟು ಸುಲಭವಾದ ಒಂದು ಆಚರಣೆಯಲ್ಲಿ ಎಷ್ಟು ಅರ್ಥಪೂರ್ಣವಾಗಿದೆ. ಒಂದು ಜಲ ಸಂಪತ್ತನ್ನು ನಾವು ಹೇಗೆ ಭಕ್ತಿ ಗೌರವದಿಂದ ಕಾಣ್ಬೋದು ಅಂತ ಹೇಳಿ ನಮ್ಮ ಹಿರಿಯರು, ಹಿಂದಿನವರು ಈ ಒಂದು ಅರ್ಥಪೂರ್ಣವಾದ ಹಬ್ಬವನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ಈ ಒಂದು ಸರಳವಾದ ನೀರು ತುಂಬ ಹಬ್ಬದ ಒಂದು ಆಚರಣೆಯನ್ನು ನಿಮ್ಮ ಮುಂದೆ ನಾನು ತೋರಿಸಿ ನಿಮಗೆ ಇಷ್ಟೊತ್ತು ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, thank you so much, ಧನ್ಯವಾದಗಳು.